ಹಾಯ್, ನಮಸ್ತೆ. ನಾನು ನಿಮ್ಮ Nagaraj Kudupali, advocate, agriculturist and an artist from Ranebennur, native of Ukkadagatri, Taluk. ಇವತ್ತಿನ ದಿವಸ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದು ಡ್ರಾಮಾ ಕಂಪ್ನಿ ಹಾಕಿದ್ದಾರೆ. ಸಿದ್ಧಲಿಂಗೇಶ್ವರ, ಶ್ರೀ ಗುರು ಸಿದ್ಧಲಿಂಗೇಶ್ವರ ನಾಟಕ ಕಂಪ್ನಿ ನಾಟ್ಯ ಸಂಘ ಹಾಕಿದ್ದಾರೆ. ಎಲ್ಲಿ ಹಾಕಿದಾರಪ್ಪ ಅಂದರೆ ರೈಲ್ವೆ ಸ್ಟೇಷನ್ ಹತ್ರ. ರೈಲ್ವೆ ಸ್ಟೇಷನ್ ಹತ್ರ ಅಲ್ಲಿ ಮಂಡ್ರಿ ವಿಶ್ವನಾಥ್ ಹಾಸ್ಪಿಟಲ್ ಇದೆ. ಮಂಡ್ರಿ ವಿಶ್ವನಾಥ್ ಹಾಸ್ಪಿಟಲ್ ಅಂತ ಇದೆ. ಆ ಹಾಸ್ಪಿಟಲ್ ಹತ್ರ ಈ ಇದನ್ನು ಹಾಕಿದ್ದಾರೆ. ಅಲ್ಲಿ ಕಲಾವಿದರು ಒಳ್ಳೊಳ್ಳೆ ಹೀರೋಯಿನ್ಸು, ಒಳ್ಳೊಳ್ಳೆ ಹೀರೋಗಳು ಇದ್ದಾರೆ. ಸೊ ಅಲ್ಲಿ ಯಾರು ಅಂದರೆ ನಮ್ಮ ವಿಜಾಪುರದ ಒಳ್ಳೆಯ ಸಿನಿಮಾ ಆ್ಯಕ್ಟ್ರು ನೀತಾ ಮೇಂದ್ರಿಗೆ, ನೀತಾ ಹಿರೇಮಠ ಅಂತ ಬಂದಿದ್ದಾರೆ. ಇನ್ನೇ ಅನೇಕ ಅದ್ಭುತ ಕಲಾವಿದರು ಅಲ್ಲಿ ಹಗರಿಬೊಮ್ಮನಹಳ್ಳಿ ಬಂದಿದ್ದಾರೆ. ರಂಗಭೂಮಿಗೆ ತಾವೆಲ್ಲರೂ ಸಹಾಯ ಮಾಡಿ. ನಾಳೆ ನಾನು 2 ಗಂಟೆಯಿಂದ 3 ಗಂಟೆ ಶೋಕ್ಕೆ ನಾನು ಬರ್ತೀನಿ. ಸೊ ನಾಳೆ ಟುಮಾರೋ ಇದಕ್ಕೆ ನಿಮ್ಮ ಹಗರಿಬೊಮ್ಮನಹಳ್ಳಿಗೆ ನಾಳೆ ನಾಗರಾಜ್ ಕುಡುಪಲಿ ನಾನು 3:15 ಶೋಕ್ಕೆ ಬಂದಿರ್ತೀನಿ. 2:30ಗೆ ಅಲ್ಲಿರ್ತೀನಿ ಹಗರಿಬೊಮ್ಮನಹಳ್ಳಿಯಲ್ಲಿ. ನನ್ನ ಅಭಿಮಾನಿಗಳು ಎಲ್ಲರೂ ರಂಗಭೂಮಿಗೆ ದಯವಿಟ್ಟು ಸಹಾಯ ಮಾಡಿ. ರಂಗಭೂಮಿಯವರು ಪ್ರತಿಯೊಬ್ಬರು ಒಂದೊಂದು ಕುಟುಂಬ ಕಟ್ಕೊಂಡಿದ್ದಾರೆ. ಅವರು ಒಬ್ಬ ಮಾಲೀಕರು, ಅಷ್ಟು ಜನ ಸುಮಾರು 15-20 ಜನ ಆರ್ಟಿಸ್ಟು, ಮತ್ತು ಅಲ್ಲೆಲ್ಲ ಟೆಕ್ನಿಷಿಯನ್ಸು, ಸಂಗೀತ ವರ್ಗ, ಇವರನ್ನೆಲ್ಲರೂ ಸುಮಾರು 25-30 ಕುಟುಂಬಗಳಿಗೆ ಅವರು ಒಂದು ಅನ್ನವನ್ನು ಹಾಕಬೇಕಾಗಿರ್ತದೆ. ನಾವು ರೈತರು ಮತ್ತು ಕಲಾವಿದರು ಎಲ್ಲರೂ ಸಹಿತ ಸಹಕಾರ ಮಾಡೋಣ. ನಾನೂ ಸಹ ನಾಳೆ ಟಿಕೆಟ್ ತೆಗೆಸ್ಕೊಂಡು ಬಂದು ಅಲ್ಲಿ 3:15 ಶೋನ ನಾಟಕವನ್ನು ನೋಡ್ತೀನಿ. ಆ ನಾಟಕವನ್ನು ನೋಡಲು ರಾಣೆಬೆನ್ನೂರಿನಿಂದ ಬರ್ತೀನಿ ನಾನು. 95 ಕಿಲೋಮೀಟ್ರ್ ಆಗ್ತದೆ, 100 ಕಿಲೋಮೀಟ್ರ್ ಆಗ್ತದೆ ರಾಣೆಬೆನ್ನೂರಿಂದ. I will come to see the drama. ತವರು ಮನೆಯ ತೊಟ್ಟಿಲು ಅಂತ ನಾಟಕ ಯಾವುದೋ ಆಡ್ತಾರೆ, ಬಹಳ ಅದ್ಭುತವಾಗಿ ನಾಟಕ ಮಾಡ್ತಾರೆ. ಈ ಸಿನಿಮಾದಲ್ಲಿ ನೋಡೋದಕ್ಕಿಂತನೂ ಜೀವಂತವಾದಂಥ ಒಂದು ನಾಟ್ಯವನ್ನು ನೋಡಬೇಕು. ಅದರಲ್ಲಿ ಅದ್ಭುತ ಕಲಾವಿದರು ಅಂದರೆ ನೀತಾ ಮಹೇಂದ್ರಗಿ, ಅಂದರೆ ನೀತಾ ಹಿರೇಮಠ ಅಂತಂದರೆ ವಿಜಾಪುರದವರು. ಅವರು ಅನೇಕ ಸಿನಿಮಾದಲ್ಲಿ ನಟಿಸಿದ್ದಾರೆ ಹೀರೋಯಿನ್ ಪಾತ್ರ ಮಾಡಿ. ಸೊ ಮತ್ತು ನ್ಯಾಚುರಲ್ಲಾಗಿ ನಾವು ಅದ್ಭುತ ಕಲಾವಿದರು. ಅವರು ಬಹಳ ಅದ್ಭುತವಾದ ಕಲಾವಿದರು. ಆಮೇಲೆ ಆ ನಾಟಕದಲ್ಲಿ ಯಾವುದೂ ಡಬಲ್ ಮೀನಿಂಗ್ ಯಾವುದೂ ಇಲ್ಲ. ಹೆಣ್ಮಕ್ಳು ಸಹಿತ ಕುಟುಂಬ ಸಮೇತ ಮಕ್ಕಳು ಮರಿ ಎಲ್ಲರೂ ಸಹಿತ ನಿಂತ್ಕೊಂಡು ಕುತ್ಕೊಂಡು ನೋಡ್ಬೇಕು. ಪ್ರಕಾಶ್ ಕಡಪಟ್ಟಿ ಅಂತೇಳಿ ಏನು ಬರೆದಿದ್ರಲ್ಲ, ಅವರು ಭಾಳ ಹಿರಿಯ ಕಲಾವಿದರು. ಪ್ರಕಾಶ್ ಕಡಪಟ್ಟಿ ಅನ್ನೋರು, ಅವ್ರ ನಾಟಕ ನಾನು ಮಾಡಿದ್ದೇನೆ, ಅನೇಕ ನಾಟಕಗಳನ್ನು ನಾನು ಮಾಡಿದ್ದೀನಿ. ಹೌದು, ಅದರಲ್ಲಿ ನಾನು ಕುರಟ್ಟಿ ಮಾಸ್ತರ್ ಪಾತ್ರ ಮಾಡಿದ್ದೆ ಒಂದು ಚಿನ್ನದ ಗೊಂಬೆಯಲ್ಲಿ, ಆ ಕಾಮಿಡಿ ರೋಲ್ ಮಾಡಿದ್ದೆ.
ಆದ್ದರಿಂದ ದಯವಿಟ್ಟು ಎಲ್ಲರೂ ಆ ಭಾಗದ ವಿಜಯಪುರ ಜಿಲ್ಲೆಯ ಹರಪನಹಳ್ಳಿ ಮತ್ತು ಹರಿಹರದಿಂದ ಹಿಡಿದು ಹರಪನಹಳ್ಳಿ ಆ ಊರುಗಳು ಏನು ಬರ್ತವೆ, ಸುತ್ತಮುತ್ತ ಹಳ್ಳಿಯವರು ಮತ್ತು ಹಗರಿಬೊಮ್ಮನಹಳ್ಳಿ ಮತ್ತು ಕೂಡ್ಲಿಗಿ ಅಲ್ಲಿಂದ ಹಿಡಿದು ಎಲ್ಲ ಹತ್ತಿರ ಆಯ್ತಂಥ ಹಳ್ಳಿಯವರು ಮತ್ತು ರೈತರು, ಕಲಾವಿದರು ಎಲ್ಲರೂ ಸಹಿತ ಗಣೇಶ್ ಮಾಕ್ನೂರು ಆಯ್ತ್ರಿ ಸರ ಅಂತಾರೆ. ದಯವಿಟ್ಟು ನಾಳೆ ಬನ್ನಿ. ನಾನು ಸಹ ನಾಳೆ ಶನಿವಾರ ಇರೋದ್ರಿಂದ 3:15 ಶೋಕ್ಕೆ ನಾನು ಅಲ್ಲಿ ಬಂದಿರ್ತೀನಿ. ನಾನು ಸಹ ಆ ಒಂದು ನಾಟಕವನ್ನು ನೋಡಿ ಮನೋರಂಜನೆ ಪಡಲಿಕ್ಕೆ ಬರ್ತಾ ಇದ್ದೀನಿ. ನಾನು ಸಹ ಟಿಕೆಟ್ ತೆಗೆಸ್ಕೊಂಡು ಆ ನಾಟಕವನ್ನು ನೋಡ್ತಾ ಇದ್ದೀನಿ. ಇದು ಯಾಕಪ್ಪ ಅಂತಂದರೆ ಕಲಾವಿದರಿಗೆ ನಾವು ಒಂದು ಗೌರವ ಕೊಡಬೇಕು, ಆ ರಂಗಕಲೆಯನ್ನು ಉಳಿಸಬೇಕು. ರಂಗಭೂಮಿ ಡಾಕ್ಟರ್ ರಾಜ್ಕುಮಾರ್, ಗುಬ್ಬಿ ವೀರಣ್ಣ, ಚಿಂದೋಡಿ ಲೀಲಾ ಇಂಥವರೆಲ್ಲ ಆಳಿ ಬಾಳಿದಂಥ ಒಂದು ಇದು ರಂಗಭೂಮಿ ಅದು. ಆದರೆ ಕೆಲವೊಬ್ಬರು ಸ್ವಲ್ಪ ಡಬಲ್ ವರ್ಗ ಇದು ಮಾಡಿ, ಮೀನಿಂಗ್ ಮಾಡಿ, ಅಸಹ್ಯವಾದ ಮಾತು ಮಾತಾಡಿ ನಾಟಕ ರಂಗಕ್ಕೆ ಜನ ಬರ್ದಂಗೆ ಮಾಡಿದ್ದಾರೆ. ಸೊ ಈಗ ಹೊಸದಾಗಿ ಅದನ್ನೊಂದು ಆವಿಷ್ಕಾರವನ್ನು ಮಾಡಬೇಕಾಗಿದೆ. ನಾವು ಸಹ ನಾಳೆ 13 ಆಗಸ್ಟ್ಗೆ ನಾನು ಸಹ ಒಂದು ಅಮೆಚೂರ್ ಡ್ರಾಮಾ ಮಾಡ್ತಾ ಇದ್ದೀನಿ, ಅದ್ಭುತವಾಗಿ ನಾನೇ ಬರೆದ ನಾಟಕ. ಆದ್ದರಿಂದ ರಂಗಭೂಮಿಗೆ ನಾವೆಲ್ಲರೂ, ನಾನು ಇಷ್ಟು ದೊಡ್ಡ ಲಾಯರ್ ಆದರೂ ಕೂಡ ನಾನು ರಂಗಭೂಮಿಗೆ ಬಹಳ ಒತ್ತು ಕೊಡ್ತೀನಿ, ರಂಗಭೂಮಿ ಕಲಾವಿದರಿಗೆ ಸಹಾಯ ಮಾಡ್ತೀನಿ. ಅದೊಂದು ಏನೋ ಜೀವಂತವಾಗಿ ಉಳಿಸೋಣ ಅದನ್ನು, ನಮ್ಮಲ್ಲಿ ಸಂಸ್ಕೃತಿ ಅದು, ನಾವು ಅದರಿಂದ ಒಂದು ಮೆಸೇಜ್ ಕೊಡ್ತೇವೆ ಸಮಾಜಕ್ಕೆ. ಆದ್ದರಿಂದ ತಾವೆಲ್ಲರೂ ಟಿಕೆಟ್ ಎಷ್ಟೋ 150 ಎಷ್ಟೋ ಮಾಡಿದ್ದಾರೆ, ದಯವಿಟ್ಟು ತಾವೆಲ್ಲರೂ 120ನ ಟಿಕೆಟ್ ಮಾಡಿದ್ದಾರೆ, ನಾನು ಸಹ ಟಿಕೆಟ್ ತೆಗೆಸ್ಕೊಂಡು ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ತಾವುಗಳು ನಾಳೆ ನಾನು ಬರ್ತೀನಿ ಹಗರಿಬೊಮ್ಮನಹಳ್ಳಿಗೆ, ರೈಲ್ವೆ ಸ್ಟೇಷನ್ ಹತ್ರ, ಮಾನ್ರಿ ವಿಶ್ವನಾಥ್ ಹಾಸ್ಪಿಟಲ್ ಪಕ್ಕ ಅಲ್ಲಿ ಹಾಕಿದ್ದಾರೆ ಥಿಯೇಟ್ರನ್ನ. ಆ ಥಿಯೇಟ್ರ್ ಯುವ ಚಕ್ರವರ್ತಿ. ನಾನು ನಾಳೆ ಇದಕ್ಕೆ ಬರ್ತಾನಪ್ಪ ಹಗರಿಬೊಮ್ಮನಹಳ್ಳಿಗೆ, 3 ಗಂಟೆಗೆ ಅಲ್ಲಿರ್ತೇನೆ ನಾಟಕ ಥಿಯೇಟ್ರ್ ಹತ್ರ. ದಯವಿಟ್ಟು ನಮ್ಮ ಅಭಿಮಾನಿಗಳು ಎಲ್ಲರೂ ಬರ್ರಿ, ಬಂದು ನಾಟಕವನ್ನು ನೋಡ್ರಿ. ಈ ಮತ್ತು ನಾಳೆ ಆಗಲಿಲ್ಲದ್ರೆ ಇನ್ನೂ ಒಂದು 15-20 ದಿವಸ ಅವ್ರ ಕ್ಯಾಂಪ್ ಇರುತ್ತೆ. ಹಲವಾರು ವಿವಿಧವಾದಂಥ ಕಲೆಗಳನ್ನು ಅವ್ರು ತೋರಿಸ್ತಾರೆ ಸಿದ್ಧಲಿಂಗೇಶ್ವರ ನಾಟ್ಯ ಸಂಘದವರು. ದಯವಿಟ್ಟು ತಾವೆಲ್ಲರೂ ವಿಜಯನಗರ ಜಿಲ್ಲೆಯವರು ಮತ್ತು ದಾವಣಗೆರೆ ಜಿಲ್ಲೆಯವರು, ನಮ್ಮ ಹಾವೇರಿ ಅವರಿಗೆ ಒಂದು ಸಹಾಯವನ್ನು ಎಲ್ಲರೂ ಸಹಕಾರವನ್ನು ಮತ್ತು ಕಲೆಗೆ ಒಂದು ಪುರಸ್ಕಾರವನ್ನು ಕೊಡ್ರಿ. ಎಲ್ಲರೂ ಸಹ ಸಹಕರಿಸಬೇಕಂತೇಳಿ ತಮ್ಮಲ್ಲಿ ವಿನಮ್ರವಾಗಿ ಕೈ ಮುಗಿದು ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸರ್, ನಮ್ಮ ಕಡೆ ಇಂದ ತೆಂದರು ಸಹಾಯ ಬೇಕು ಅಂದರೆ ಹೇಳ್ರಿ, ನಮ್ಮ ಕೈಲಾಗದ್ದು ಸಹಾಯ ಮಾಡ್ತೀವಿ. ಗಣೇಶ್ ಮಾಕ್ನೂರ್ ಮಾಡುವಂತೀರಿ, ನಾ ಹೇಳ್ತೀನಿ ಗಣೇಶ್ ಮಾಕ್ನೂರ್. ಹಾಂ, ನಾವು ಅಮೆಚೂರ್ ನಾಟಕ ಮಾಡ್ಬೇಕಾದ್ರೆ ನಿಮ್ಮ ಸಹಾಯ ತಗೋತೀವಿ ದಯವಿಟ್ಟು. ವೀರೇಶ್ ಪಟೇಲ್ ನೋಡ್ತಾ ಇದ್ದಾರೆ, ಮುನಿರಾಜ್ 3 ಗಂಟೆಗೆ ಹೋಗ್ತೀವಿ ಅಲ್ಲಿಗೆ. ಅಲ್ಲೊಂದು ಒಳ್ಳೆ ಹೊಸ ಡ್ರಾಮಾ ಹಾಕಿದ್ದಾರೆ, ಬರಂಗಿದ್ರೆ ಬಾ ವೀರೇಶ್ ಪಾಟೀಲ್, ಸಣ್ಣ ಸಂಗಾಪುರ.
ಎಸ್ ಮಾರುತಿ ಎಚ್ ಒಲೆಕಾರ ನೋಡ್ತಾ ಇದ್ದಾರೆ. ನಾಯಕ ಗಣೇಶ್ ಮಾಕ್ನೂರ್ ಅವರು ಸಹಾಯ ಮಾಡ್ತೀವಿ ಅಂತ ಹೇಳಿದರೆ ಅವ್ರ ದೊಡ್ಡ ಗುಣ ಇದು. ರಂಗಕಲೆ ಉಳಿಸುವುದು ನಿಮ್ಮಿಂದ ಮಾತ್ರ ಸಾಧ್ಯ ಕುಡುಪ್ಲಿ ಸರ್. ಯಾಕ್ರಿ ನೀವೇನು ಕಡಿಮೆನಾ? ನಮ್ಮ ವೀರೇಶ್ ಪಾಟೀಲ್ ಒಂದು ತುಮ್ಮಿನಕಟ್ಟೆ ಮಾಡಿಸಿದ್ರು, ಅದ್ಭುತ ಬಿದ್ದದ್ದು, ಒಳ್ಳೆ ಪಾತ್ರ ಮಾಡಿದ್ವಿ ತಿಮ್ಮನಗೌಡರು, ಸ್ವಾತಂತ್ರ್ಯ ಯೋಧರದು. ಈಗ ಮತ್ತೆ ಒಂದು ಬರಿತೀವಿ, ಮತ್ತೊಂದು ಡ್ರಾಮಾ ಬರೆಯಕತ್ತೀನಿ. ಈಗ ನಾಳೆ ಆಗಸ್ಟ್ 13ಕ್ಕೆ ಆಡ್ತಾ ಇದ್ದೀವಿ. ಅದು ನಮ್ಮಪ್ಪ ತಂದೆಯವರ ಸವಿ ನೆನಪಿಗಾಗಿ ಉತ್ತರ ಉಕ್ಕಡಗಾತ್ರಿಯಲ್ಲಿ. ಆ ಉಕ್ಕಡಗಾತ್ರಿಗೆ ನೀತಾ ಮಹೇಂದ್ರಿಗೆ ಅವರು ಬರ್ತಾ ಇದ್ದಾರೆ 13ನೇ ತಾರೀಕು. ಸೊ ಅದ್ಭುತವಾದಂಥ ಒಂದು ನಾಟಕವನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ತಾವು 13ನೇ ತಾರೀಕು ಉಕ್ಕಡಗಾತ್ರಿಗೆ ಬರ್ರಿ. ಅಲ್ಲಿವರೆಗೂ ಈಗ ನಾಳೆ 25ರಿಂದ, ಅಂದರೆ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ ಡ್ರಾಮಾ, ಇವತ್ತು ಇದೆ, ನಾಳೆ ಇದೆ, ಇನ್ನೂ ಒಂದು 15 ದಿವಸ 20 ದಿವಸ ಕ್ಯಾಂಪ್ ಅವ್ರದ್ದು ತಿಂಗಳ ಗಂಟಲೆ ಇರ್ಬೋದು. ಸಿದ್ಧಲಿಂಗೇಶ್ವರ, ಗುರು ಸಿದ್ಧಲಿಂಗೇಶ್ವರ ನಾಟಿ ಮಂಡಲಗಿ ಕಂಪ್ನಿ ಅದು, ಮಂಡಲಗಿ ಅನ್ನೋ ಊರದು, ಅವ್ರ ಕಂಪ್ನಿ ಅದು. ಆಮೇಲೆ ಫೋನ್ ರಿಸೀವ್ ಮಾಡಿ ವಕೀಲ್ರೇ ಅರುಣ್ ಹೊನ್ನಪ್ಪಳವ್ರ ಮಾಡ್ರಿ, ಮಾತಾಡ್ತೀನಿ. ರಕ್ತರಾತ್ರಿ ನಾಟಕ ಆಡಿ ಸರ್. ಏ ರಕ್ತರಾತ್ರಿ ನಾಟಕ ಆಡಾರ ಈಗೆಲ್ಲದರಪ್ಪ ಕಲಾವಿದರು. ನಾನು ಒಬ್ಬನ ಮಾಡ್ಬೋದು. ನಾಟಕ ಮಾಡಿದರೆ ಸರ್, ಡ್ಯಾನ್ಸ್ ಮಾಡಿ ಭಾರಿ ಮಾಡ್ರಿ ಸರ್. ಶ್ರೀಶೈಲ ಬಾಗಲಕೋಟೆಯಲ್ಲಿಂದ್ರ ಸರ್, ಅಲ್ಲಿ ಯಾರು ಕಲಾವಿದರಿದ್ರೆ ಮಾಡ್ತಿಲ್ಲಪ್ಪ. ಪಾಪ ಅವರು ಡ್ರಾಮಾ ನೋಡೋದು ಬಿಟ್ಟು ಜನ ನಮಗೆ ಹಂಗೆ ಅವಕಾಶ ಕೊಡ್ತಾರೆ. If there is opportunity is there, I will do one thing so that. ನಮಸ್ಕಾರ, thank you, Jai Hind, Jai Karnataka. ಇದನ್ನು ನಾನು ಪಾಪ ಅವ್ರೇನು ಕೇಳಿಲ್ಲ ಕಂಪ್ನಿಯವ್ರು ನನಗೆ. ನಾನು ನಾಟಕಕ್ಕೆ ಒಂದು ಯಾವುದೇ ನಾಟಕ ಆಗಲಿ, ಬಡ ಜನ ಇರ್ತಾರೆ, ಬಡ ಕಲಾವಿದರು ಇರ್ತಾರೆ, ಪೋಷಕ ನಟರಿರ್ತಾರೆ, ಟೆಕ್ನಿಷಿಯನ್ಸ್ ಇರ್ತಾರೆ, ಪರದೆ ಎಳೆಯೋರು ಇರ್ತಾರೆ, ಕೆಲಸಗಾರರು ಇರ್ತಾರೆ, ಕುರ್ಚಿ ಹಾಕೋರು ತೆಗಿಯೋರು ಇರ್ತಾರೆ, ಗೇಟ್ ಕೀಪರ್ ಇರ್ತಾರೆ, ಇವರೆಲ್ಲರಿಗೂ ಸಹಿತ ಅನ್ನ ಆಗ್ತದೆ. ದಯವಿಟ್ಟು ಎಲ್ಲರೂ ಸಹಾಯ ಮಾಡಿ ರಂಗಭೂಮಿಯನ್ನು ಉಳಿಸ್ರಿ. ನೀವೇನು ಮಾಡೋದು ಬೇಡ, ಒಬ್ಬರು ಒಂದು ಟಿಕೆಟ್ ತೆಗೆಸಿದವ್ರಿ, ನಿಮ್ಮ ಕುಟುಂಬ ಸಮೇತ ಕರ್ಕೊಂಡು ಹೋದ್ರಂತೂ ಇನ್ನೂ ಒಳ್ಳೆಯದು. ಎಲ್ಲೆಲ್ಲೋ ಕಳಿತೇವೆ, ಒಂದು 120 ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡು ಸಿನಿಮಾ. ಜೈ ಹಿಂದ್, ಜೈ ಕರ್ನಾಟಕ.